ನನಗೆ ಅದೆಲ್ಲ ಕೇಳ್ಬಿಟ್ರಿ.
ಅಲ್ಲ ಅಲ್ಲ ಸರ್, ಹಿರಿಯ ಸಚಿವರು ಸರ್, ಹಿರಿಯ ಹಿರಿಯ ಸಚಿವರು
ನೋಡಿ ನೋಡ್ರಿ ನೋಡಿ ನೋಡಿ, ಯಾವುದೇ ಕ್ರಾಂತಿ ಇಲ್ಲ.
ಸರ್, ಇಲ್ಲಿವರೆಗೂ ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಬಂದಿಲ್ಲ.
ಕ್ರಾಂತಿ ಇದೆ, ಈ ರಾಜ್ಯದ ಒಂದು ಡೆವಲಪ್ಮೆಂಟ್ಗೋಸ್ಕರವಾಗಿ ಕ್ರಾಂತಿಗಳು ನಡೀತಾ ಇದೆ. ಈಗ ನಿಮಗೆ ಗ್ಯಾರಂಟಿ ಪ್ರೋಗ್ರಾಮ್ ಅದು ಅದು ಕ್ರಾಂತಿ ಅಲ್ವಾ? ಆ ಜನರಿಗೆ ಅನುಕೂಲವಾಗಿ ನೋಡಿ, ಇವತ್ತು ಇಡೀ ದೇಶದಲ್ಲಿ per capita income you are number one. ಇಡೀ ರಾಷ್ಟ್ರಕ್ಕೆ ನಾವು ಕಾಂಟ್ರಿಬ್ಯೂಷನ್ ಮಾಡೋದ್ರಲ್ಲಿ ನಂಬರ್ ತ್ರೀ ಇದ್ದೀವಿ ಕರ್ನಾಟಕ. ಅದೊಂದು ಹೆಮ್ಮೆ ಅಲ್ವಾ? ಅದೊಂದು ಕ್ರಾಂತಿ ಅಲ್ವಾ? ಆ ಕ್ರಾಂತಿ ವಿಚಾರ ಮಾತಾಡಿ. ಈಗ ನಮಗೆ ಸ್ವತಂತ್ರ ಸಿಕ್ಕಿದ ಮೇಲೆ ಆ, ಇದಾಗಿದ್ದು ಯಾವುದು ಪ್ರಜಾಪ್ರಭುತ್ವ ಬಂದಿದ್ದು. ಪ್ರಜಾಪ್ರಭುತ್ವ ಬಂದ ಮೇಲೆ ನಮಗೆ ನೆಹರು ಅವರು ಪ್ರಧಾನಿ ಆಗಿದ್ದರು, ಅಂಬೇಡ್ಕರ್ ಅವರು ಲಾ ಲಾ ಮಿನಿಸ್ಟರ್ ಆಗ್ಬಿಟ್ಟು ನಮಗೆ ಒಳ್ಳೆ ಸಂವಿಧಾನ ಕೊಟ್ಟಿದ್ದಾರೆ. ಬೇರೆ ರಾಜ್ಯಗಳ ರಾಷ್ಟ್ರಗಳಲ್ಲಿ ಅವರ ಅಧಿಕಾರ ಪ- ಪ್ರಜಾಪ್ರಭುತ್ವ ಇದ್ರೆ ಅದು ಹೋಗ್ತದೆ. ನಮ್ಮ ರಾಷ್ಟ್ರದ ಜನ ಮಾರಿ ಬುದ್ಧಿವಂತರಿದ್ದಾರೆ. ಅದರಿಂದ ಇವತ್ತು ಯಾವುದೇ ಕ್ರಾಂತಿ ಇಲ್ಲ. ನಾವೆಲ್ಲ ಯಾರೇ ಇರಲಿ, ನಾವು ಜನರಿಂದ ಆಯ್ಕೆ ಮಾಡಿದ್ವಿ. ನಾನಾಗಲಿ, ಬಚ್ಚೇಗೌಡರಾಗಲಿ, ಜನ ನಮಗೆ ಮತ ಕೊಟ್ಟರೆ ನಾವು ಎದ್ದು ಬರ್ತೀವಿ ಹೊರತು ನಾವೇನು ನಾಮಿನೇಟೆಡ್ ಆಗಿ ಇಲ್ಲಿ ಬಂದು ಬರ್ಲಿಕ್ಕೆ ಆಗೋದಿಲ್ಲ. ಆದ್ರಿಂದ ನಮ್ಮ ಮುಖ್ಯಮಂತ್ರಿಯವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಉಪಮುಖ್ಯಮಂತ್ರಿಯವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಯಾವುದೇ ಕ್ರಾಂತಿ ಇಲ್ಲ. ಯಾರಿಗೋ ಒಂದು ಉದ್ಯೋಗ ಕೊಡ್ಲಿಕ್ಕೋಸ್ಕರವಾಗಿ ಇವತ್ತು ಪ್ರಜಾಪ್ರಭುತ್ವ ಬರಲಿಲ್ಲ. ಯಾರೇ ಇರ್ಲಿ, ಅವಕಾಶ ಸಿಕ್ಕಿದಾಗ ಆದಷ್ಟು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಅಂದ್ರೆ ಸಿದ್ದರಾಮಯ್ಯ ಮುಂದುವರಿತಾರೆ ಅಂತ.
ನೋಡಿ, ನೀವು ಆ ಪ್ರಶ್ನೆ ಕೇಳ್ತೀರಾ?
ಅಲ್ಲ ಸರ್, ಕ್ರಾಂತಿ ಇಲ್ಲ ಅಂದ್ರಲ್ಲ ಸರ್.
ಅವ್ರು ಬದ ನೋಡಿ, ಬದಲಾವಣೆ ಆಗ್ತಾ ಹೈಕಮಾಂಡ್ ಹೇಳಿದಾರಾ? ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಪಾರ್ಟಿ ಇದೆ, ಹೈಕಮಾಂಡ್ ಇದೆ. ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ರಾಷ್ಟ್ರಾಧ್ಯಕ್ಷರಾಗಿದ್ದಾರೆ. ಅವರೇನಾದ್ರು ಹೇಳಿದಾರ ಬದಲಾವಣೆ ಆಗ್ತದೆ? ರಾಹುಲ್ ಗಾಂಧಿ ಅವರು ಹೇಳಿದಾರ? ಸೋನಿಯಾ ಗಾಂಧಿ ಅವರು ಹೇಳಿದಾರ? ಮತ್ತೆ ನಿಮ್ಗೆ ಯಾಕೆ ನಿ- ಇದೆಲ್ಲ ನಿಮ್ ನಿಮ್ ತಪ್ಪಲ್ಲ, ನಿಮ್ ತಪ್ಪಲ್ಲ.
ಅಲ್ಲ ಸರ್, ಈಗ ಬ- ರಾಹುಲ್ ಗಾಂಧಿ ಒಬ್ಬರಿಗೆ ಸೋನಿಯಾ ಗಾಂಧಿ ಸರ್ ಬರುತ್ತಂತೆ.
ನಾನು ಹೇಳಲ್ಲ, ಎಲ್ಲ ನಿಮ್ಮ ತಪ್ಪಲ್ಲ ಅದು. ಹೇಗೆ ಗೊತ್ತಾ ನಿಮಗೆ? ಮೊದಲು ನಾನು ಇದ್ದಾಗ ಬೆಳಗ್ಗೆ ಒಂದು ನ್ಯೂಸು, ಮಧ್ಯಾಹ್ನ ಒಂದು ನ್ಯೂಸು, ಸಾಯಂಕಾಲ ಒಂದು ನ್ಯೂಸು, ಅಷ್ಟು ನೀವು ಮಾಡಿದ್ರೆ ಸಾಕಾಗಿತ್ತು. ಈಗ ಒಂದೊಂದು ಒಂದೊಂದು ಅವರಲ್ಲಿ ಬ್ರೇಕಿಂಗ್ ನ್ಯೂಸ್ ಬೇಕಲ್ಲ, ನೀವು ಅದನ್ನ ಅದನ್ನ ಹುಡ್ಕೊಂಡು ಮಾಡ್ತಾ ಇದಾರೆ ಅಷ್ಟೇ.
ಅಲ್ಲ ಸರ್, ಈಗ ಕೆಲವರು ಅಲ್ಲ ಸರ್,
ಈಗಲೂ ಈಗಲೂ ನನ್ಗೆ ಗೊತ್ತಿದೆ, ನಾನು ಏನು ಒಳ್ಳೆ ಕೆಲಸ ಹೇಳಿದೀನಿ, ಅದು ನ್ಯೂಸ್ ಅಲ್ಲ ನಿಮಗೆ.
ಅಲ್ಲ ಸರ್, ಅದು ನ್ಯೂಸೇ ಸರ್, ಅದು ಅದು ನ್ಯೂಸೇ ಸರ್, ಅದು ನ್ಯೂಸೇ.
ಆಯ್ತಾ? ಅದಕ್ಕೋಸ್ಕರವಾಗಿ ಇನ್ನು ನಾನು ಕಾಂಟ್ರವರ್ಸಿ ಮಾಡುವ ತನಕ ನೀವು ಪ್ರಶ್ನೆಗಳು ಕೇಳ್ತಾ ಇರ್ತೀರಾ.
ಸಚಿವ ಸಂಪುಟ ಬದಲಾವಣೆ ಆಗುತ್ತಾ ಸರ್ ಮತ್ತೆ?
ನನ್ನನ್ನ ನನ್ನಿಂದ don't expect any controversy.
okay sir, ಪುನರ್ ರಚನೆ ಆಗತ್ತೆ ಅಂತ
ಸಚಿವ ಸಂಪುಟ ಆದ್ರೂ ಬದಲಾವಣೆ ಆಗುತ್ತೆ ಸರ್ ನವೆಂಬರ್ ಅಲ್ಲಿ?
ನೋಡಿ, ಅದು ಇರುವುದು ಅದು ಯಾರಿಗೆ?
ಸರ್.
ನಮ್ಮ ಚೀಫ್ ಮಿನಿಸ್ಟರ್ ಇದ್ದಾರೆ, ಕೆಪಿಸಿಸಿ ಅಧ್ಯಕ್ಷರು, ಹೈಕಮಾಂಡ್ ಇದ್ದಾರೆ. ಅವರು ತೀರ್ಮಾನ ಮಾಡಿದ್ರೆ ಅದನ್ನ ಮಾಡ್ತಾರೆ ಹೊರತು ನಾನು ಮಂತ್ರಿಯಾಗಿ ಅದನ್ನ ಹೇಳಲಿಕ್ಕೆ ಆಗೋದು.
ಶರತ್ ಬಚ್ಚೇಗೌಡರಿಗೆ ಏನಾದ್ರು ಸಚಿವ ಸ್ಥಾನ ಸಿಗ್ಬೋದು ಸರ್ ನೀವು?
ಸಿ, ಅವರು ನಾನು ಈಗಾಗಲೇ ಹೇಳಿದ್ದೀನಿ, he is one of the best legislature I seen, educated ಮತ್ತೆ ಒಳ್ಳೆ ಮತ್ತೆ ಪ್ರಾಕ್ಟಿಕಲ್ ಆಗಿದ್ದಾರೆ. ಅವರಿಗೆ ಫ್ಯೂಚರ್ ಅಲ್ಲಿ ಇನ್ನೆಲ್ಲ ಬರ್ತದೆ ಅಂದ್ಬಿಟ್ಟು ನಾನೇನು ಹೇಳಲಿಕ್ಕೆ ಆಗ್ತದ? ನೀವೇ ಹೇಳ್ಬೇಕಾಗ್ತದೆ, ನೀವು ಬ- ಹೊಸಕೋಟೆಯವರೇ ಹೇಳ್ಬೇಕಾಗ್ತದೆ. ನೀವು ಅವರಿಗೆ ಬೆಂಬಲ ಕೊಡ್ತಾ ಇರಿ, ಅವ್ರು ಏನ್ ಬೇಕಾದ್ರೂ ಆಗ್ಬೋದು.
ಸರ್, ಬಿಹಾರ ಚುನಾವಣೆ ಮುನ್ನೂರು ಕೋಟಿ ಫಂಡಿಂಗ್ ಮಾಡ್ತಾರೆ ಅಂತ ಬಿಜೆಪಿ.